ನಮಸ್ತೆ ವೀಕ್ಷಕರೇ, welcome back to Engineer's Eye by Suraj Kannada channel. ಇದು ಸೈಟ್ ಡೈಮೆನ್ಷನ್ ಬಂದು 40x60 ಸೌತ್ ಫೇಸಿಂಗ್ದಾಗಿದೆ. ಇದು 3 BHK home. ಇದರಲ್ಲಿ ಎರಡು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, kitchen, dining, living hall, ಪೂಜಾ ರೂಮು, ಯುಟಿಲಿಟಿ, ಕಂಪ್ಲೀಟ್ ಪಾರ್ಕಿಂಗು ಎಲ್ಲನೂ ಪ್ಲ್ಯಾನ್ ಮಾಡಿದ್ದೀವಿ. ಇಲ್ಲಿ ನೀವು ನೋಡ್ಬೋದು, ಸ್ವಲ್ಪ ನಮ್ಮದು ಸೈಟ್ ಲೊಕೇಶನ್ ಬಂದು ಟೆರೈನಲ್ಲಿ ನೀವು ನೋಡಿದ್ರೆ ಸ್ವಲ್ಪ ಲೋ ಲೆವೆಲ್ಸಲ್ಲಿದ್ದೀವಿ ನಾವು. ಆ ಕಾರಣದಿಂದ ಎಕ್ಸ್ಕವೇಷನ್ ಆದಮೇಲೆ ಹೆವಿಯಾಗಿ ಮಳೆ ಆಯಿತು. ಮಳೆ ಆಗಿರೋದ್ರಿಂದ ಬನ್ನಿ ತೋರಿಸ್ತೀನಿ ನಿಮಗೆ, ಕಂಪ್ಲೀಟಾಗಿ ನೀರು ಬರ್ತಾ ಇದೆ ಕೆಳಗಡೆ ಲೋ ಲೆವೆಲ್ಸ್ ಇರೋದ್ರಿಂದ. ಇದು ಒಂದು ಕಾಲಮ್ ಪಿಟ್ಟು. ಇಲ್ಲಿ ಆ್ಯಕ್ಚುಲಿ ಎರಡು ಕಾಲಮ್ಸ್ ಬರುತ್ತೆ, ಮಧ್ಯ ಹಿಂದೆ ಸಂಪ್ ಬರುತ್ತೆ. ಇದು ಈಶಾನ್ಯ ಭಾಗದ ಆಗಿರೋದ್ರಿಂದ ಇಲ್ಲಿ ಸಂಪ್ ಇದೆ. ಪ್ರತಿಯೊಂದು ಕಾಲಮ್ ಪಿಟ್ಟಲ್ಲೂ ನೀವು ನೋಡ್ಬೋದು ನೀರು ತುಂಬಿಕೊಂಡಿದೆ. ಈಗ ನಮಗಿರುವ ಮುಂದಿನ ಟಾಸ್ಕ್ ಏನಂತಂದರೆ, ಈ ನೀರನ್ನ ಪಂಪ್ ಔಟ್ ಮಾಡ್ತಾನೆ ನಾವು PCC bed ಕೆಳಗಡೆ ಬೇಸ್ಮೆಂಟ್ ಚೆನ್ನಾಗಿ ನೀಟಾಗಿ ರೆಡಿ ಮಾಡ್ಕೋಬೇಕು. ತದನಂತರದಲ್ಲಿ ಫೂಟಿಂಗ್ನ ಹಾಕ್ತಾ ಹೋಗಬೇಕು. ಇಲ್ಲಿ ಟೋಟಲ್ 12 ಕಾಲಮ್ ಬರುತ್ತೆ. 7 ಕಾಲಮ್ ಆಗಲೇ ರೆಡಿ ಆಗ್ತಿದ್ದಾವೆ, 8ನೇ ಕಾಲಮ್ ರೆಡಿ ಆಗ್ತಾ ಇದೆ. ನೀವು ಕಾಲಮ್ಮು ಕಟ್ಟಬೇಕಾದ್ರೆ ಯಾವೆಲ್ಲ ಅಂಶಗಳನ್ನು ಗಮನಿಸಬೇಕು ಅನ್ನೋದನ್ನು ಹೇಳ್ಕೊಡ್ತೇನೆ. ಇದನ್ನು ನಾವು ಕಾಲಮ್ಸಲ್ಲಿ ಟೈಸ್ ಅಂತ ಹೇಳ್ತೀವಿ, ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ ರಿಂಗ್ಸ್ ಅಂತ. ಈ ರಿಂಗ್ನ ಏನಿದು ಹುಕ್ ಬೆಂಡ್ ಮಾಡಿರ್ತಾರೆ, ಇದು 135 ಡಿಗ್ರಿಯದ್ದೇ ಆಗಿರಬೇಕು. ಇದು ಆಗದಾಗ ನಿಮಗೆ ಕಾಲಮಲ್ಲಿ ಹಿಡ್ಕೊಳ್ಳೋಕ್ಕೆ ಸ್ಟ್ರೆಂತ್ ಚೆನ್ನಾಗಿ ಸಿಗುತ್ತೆ, ಟೈ ಕೂಡ ಒಳ್ಳೆ ಬಾಂಡಿಂಗ್ ಆಗಿ ಸಿಗುತ್ತೆ. ನಿಮಗೆ ತೋರಿಸ್ತೀನಿ ಇಲ್ಲಿ ಕಾಲಮಲ್ಲಿ. ಇದನ್ನು ಇನ್ಸ್ಟಾಲ್ ಮಾಡೋಕ್ಕೆ ಕೂಡ ಒಂದು ಪ್ರೊಸೀಜರ್ ಇದೆ ನೋಡಿರಿ. ಒಂದು 135 ಹುಕ್ ಡಿಗ್ರಿ ಬೆಂಡ್ ಇಲ್ಲಿ ಬಂದರೆ ನೆಕ್ಸ್ಟ್ನೇದು ಇಲ್ಲಿಗೆ ಹೋಗುತ್ತೆ, ಅದ್ರ ನೆಕ್ಸ್ಟ್ನೇದು ಈ ಕಡೆ ಹೋಗುತ್ತೆ ಮೂರನೇ ಭಾಗಕ್ಕೆ, ಅದ್ರ ನೆಕ್ಸ್ಟ್ನೇದು ಈ ಕಡೆ. ಈ ಥರ ಅಲ್ಟರ್ನೇಟಿವ್ ಆಗಿ ಚೇಂಜ್ ಆಗ್ತಾ ಹೋಗಬೇಕು. ಯಾವುದೋ ಒಂದೇ ಕಡೆ ಮೂಲೆಯಲ್ಲೂ ಬರಬಾರ್ದು, ಒಂದು ಸೈಡು ಹೋಗಬಾರ್ದು. ಈ ರೀತಿಯಾಗಿ ನೀವು ಮಾಡ್ಕೋಬೇಕು. ಸಾಕಷ್ಟು ಕಡೆ ಇದನ್ನು ಈ 135 ಡಿಗ್ರಿ ಮಾಡಿರಲ್ಲ, ಆದಷ್ಟು ಮಾಡಲಿಕ್ಕೆ ಪ್ರಯತ್ನ ಪಡ್ರಿ. ನೆಕ್ಸ್ಟ್ ಬಂದುಬಿಟ್ಟು ಡೆವಲಪ್ಮೆಂಟಲ್ ಲೆಂತ್ ನೋಡ್ಬೋದು ನೀವು, 2.5 ಫೀಟ್ ಕೊಟ್ಟಿದ್ದೀವಿ. ಎಲ್ಲ 16 mm ಬಾರ್ಸ್ ಇದೆ ಇದರಲ್ಲಿ. ಕಾಲಮ್ ವರ್ಕ್ಸ್ ಮಾಡಬೇಕಾದ್ರೆ ಇನ್ನೊಂದು ವಿಷಯನ ಖಾತ್ರಿಪಡಿಸ್ಕೊಳ್ಳಿ. ಇದೇನು ಲ್ಯಾಪಿಂಗ್ ಲೆಂತ್ ನೀವು ಕೊಡ್ತೀರಾ ನೆಕ್ಸ್ಟ್ ಕಾಲಮ್ ಎರೆಕ್ಷನ್ ಮಾಡಲಿಕ್ಕೆ ಫರ್ದರು, ಇದು ಎಷ್ಟು ಬಾರ್ ಇರುತ್ತೋ ಅರ್ಧಕ್ಕರ್ಧ ಬಾರು ಒಂದು ಲೆವೆಲಲ್ಲಿ ಇರಬೇಕು. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಅಲ್ಟರ್ನೇಟಿವ್ ಬಾರು 1 2 3 4, 4 ಬಾರು ಒಂದೇ ಲೆವೆಲಲ್ಲಿದೆ. ಇನ್ನು ಉಳಿದಂಥ 4 ಬಾರು ಎಕ್ಸ್ಟೆನ್ಷನಲ್ಲಿದೆ. ಸೊ ಲ್ಯಾಪಿಂಗಲ್ಲಾದಾಗ 4 ಬಾರು ಒಂದು ಕಡೆ, ಇನ್ನು 4 ಬಾರು ಒಂದು ಕಡೆ ಆದರೆ ನಿಮಗೆ ಕರೆಕ್ಟಾಗಿ ಅದರದ್ದು ಬಿಗಿ ಸಿಗುತ್ತೆ. ಫರ್ದರ್ ಎಕ್ಸ್ಟೆನ್ಷನ್ ಮಾಡಲಿಕ್ಕೆ ಕೂಡ ನಿಮಗೆ ಒಳ್ಳೆ ಲ್ಯಾಪಿಂಗ್ ಲೆಂತ್ ಸಿಗುತ್ತೆ.
IS code ಪ್ರಕಾರ ಎಷ್ಟು ಬಾರ್ ಇರುತ್ತೋ ಅಷ್ಟು ಬಾರು ಒಂದೇ ಝೋನಲ್ಲಿ ನಾವು ಲ್ಯಾಪಿಂಗ್ ಮಾಡಬಾರ್ದು. ಅದರಲ್ಲಿ ಅರ್ಧಕ್ಕರ್ಧ ಸ್ವಲ್ಪ ಮೇಲೆ ಸ್ವಲ್ಪ ಕೆಳಗೆ ಮಾಡೋದ್ರಿಂದ ಫರ್ದರ್ ಎಕ್ಸ್ಟೆನ್ಷನ್ಗೆ ನಿಮ್ಗೆ ಅನುಕೂಲ ಆಗುತ್ತೆ. ನೀವು ಇಲ್ಲೂ ನೋಡ್ಬೋದು, ಕಾಲಮ್ ಈಗ ಆ್ಯಕ್ಚುಲಿ ರೆಡಿ ಆಗ್ತಿದೆ. ಇದು ಆ್ಯಕ್ಚುಲಿ ಇನ್ನೂ 4 ಬಾರ್ ಹಾಕಬೇಕಿಲ್ಲಿ. ಅಲ್ಟರ್ನೇಟ್ ಬಾರು ಒಂದು ಲೆವೆಲ್ಗಿದೆ, ಇನ್ನು ಅಲ್ಟರ್ನೇಟ್ ಬಾರು ಹೈಯರ್ ಲೆವೆಲ್ ಇದೆ. ಸೊ ನೆಕ್ಸ್ಟ್ ಕಾಲಮ್ ಏನು ಲ್ಯಾಪಿಂಗ್ ತೊಗೊಳ್ತಾರೆ, ಇಲ್ಲಿಂದ 3 ಫೀಟ್ ಇಲ್ಲಿರುತ್ತೆ, ಇದಕ್ಕೆ ಇಲ್ಲಿಂದ 3 ಫೀಟ್ ಅಲ್ಲಿಂದ ತೊಗೊಳ್ತಾರೆ. ಸೊ ಕಾಲಮ್ಗೆ ಸ್ಟ್ರೆಂತ್ ತುಂಬ ಚೆನ್ನಾಗಿ ಸಿಗುತ್ತೆ ಈ ರೀತಿ ನೀವು ಮಾಡೋದ್ರಿಂದ. ಟೈಸು ನಾನು ತೋರಿಸ್ದಂಗೆ ನೋಡಿರಿ, ಒಂದು ಟೈದು ಹುಕ್ಕು ಇಲ್ಲಿದ್ದರೆ ನೆಕ್ಸ್ಟ್ನೇದು ಇಲ್ಲಿದೆ, ಅದ್ರ ನೆಕ್ಸ್ಟ್ ಇಲ್ಲಿದೆ, ಅದ್ರ ನೆಕ್ಸ್ಟ್ ಇಲ್ಲಿದೆ. ಸೊ ಇದೇ ರೀತಿಯೇ ಕಂಪ್ಲೀಟ್ ಕ್ಯಾರಿ ಫಾರ್ವರ್ಡ್ ಆಗಿರುತ್ತೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಇಲ್ಲಿ ನಾನು ಹೇಳಿದ ಪ್ರಕಾರ 12 ಕಾಲಮಲ್ಲಿ ಕೂಡ ಎಲ್ಲದರಲ್ಲೂ ನೀರು ನಿಂತಿದೆ ಕಂಪ್ಲೀಟಾಗಿ. ಇದು ವರ್ಕಿಂಗ್ ಪ್ರೊಸೀಜರ್ ಹೇಗೆ ನಡೆಯುತ್ತೆ, ನಾವು ಹೇಗೆ ಇದನ್ನು ತೆಗೆದು ಕೆಲಸ ಎಲ್ಲ ಮಾಡ್ತೀವಿ ಅನ್ನೋದನ್ನು ಕಂಪ್ಲೀಟ್ ಸೀರೀಸ್ ಬೈ ಸೀರೀಸ್ ನಾನು ಹೇಳ್ತಾ ಹೋಗ್ತೀನಿ. ಇದು ಇವತ್ತಿನ ಮಟ್ಟಿಗೆ ಇಷ್ಟ ಆಗಿರೋ ವರ್ಕು ಕಂಪ್ಲೀಟ್ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಈ ಸೈಟಿಂದ ಏನೇನು ಬರುತ್ತೋ ಪ್ರತಿಯೊಂದು day by day, day by day ನಿಮಗೆ ಅಪ್ಡೇಷನ್ ಕೊಡ್ತಾ ಹೋಗ್ತೀನಿ ಎಲ್ಲದನ್ನು. ನೀವು ನೋಡ್ಬೋದು, ಎಲ್ಲದೂ ಒಂದು ಸಾರಿ ತೋರಿಸ್ಬಿಡ್ತೀನಿ ನಿಮಗೆ. ಕಂಪ್ಲೀಟಾಗಿ ನೀರು ನಿಂತಿದೆ ನೋಡಿ. ನೋಡಿ, ಇಲ್ಲೂ ನೋಡಿ, ಈ ಕಾಲಮ್, ಈ ಕಾಲಮು, ಆ ಕಾಲಮ್ ಬಿಟ್ಟು ಕಂಪ್ಲೀಟಾಗಿ ನೀರಿದೆ. ಇದು ಆ್ಯಕ್ಚುಲಿ ಇನ್ನೂ ಒಂದು ಸ್ವಲ್ಪ ಹೈಟ್ ಇತ್ತು, ಈಗ ಮಳೆ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಹೋಗಿದೆ. ಆದರೂ ಇದನ್ನು ನಾವು ಈಗ ಪಂಪೌಟ್ ಮಾಡಿ ತಕ್ಷಣ ವರ್ಕ್ಸ್ನೆಲ್ಲ ಸ್ಟಾರ್ಟ್ ಮಾಡಬೇಕು. ಹಾಗೆ ಮತ್ತೆ ನಾವು PCC ಹಾಕಿ ಗ್ಯಾಪ್ ಬಿಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕಾಲಮ್ಸು, ಫೂಟಿಂಗ್ಸು ಫಸ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇದು ವರ್ಕ್ ಹೇಗೆ ಹೇಗೆ ನಡೆಯುತ್ತೆ, ಹೇಗೆ ಮಾಡಬೇಕು ಅನ್ನೋದು ಈ ಸೈಟಿಂದ ಕಂಪ್ಲೀಟು ಒಂದು ಸೀರೀಸಲ್ಲಿ ನಿಮಗೆ ಕೊಡ್ತಾ ಹೋಗ್ತೇನೆ. ಇದಿಷ್ಟಿದು ಇವತ್ತಿನ ಮಾಹಿತಿ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.